ಮಹದೇಶ್ವರ ದಯ ತೋರ ಕರುಣಾಳು ಮಹದೇಶ್ವರ ಪೊರೆಯೋ ಶಶಿಶೇಖರ ದಯ ತೋರ ಕರುಣಾಳು ಮಹದೇಶ್ವರ. ಹೇಗೆ ಪೂಜಿಸಲೆಂದು ನಾನರಿಯನಯ್ಯ, ಹೇಗೆ ಬೇಡಲಿ ಎಂದು ಎನಗರಿಯದಯ್ಯ. ಹೇಗೆ ಪೂಜಿಸಲೆಂದು ನಾನರಿಯನಯ್ಯ, ಹೇಗೆ ಬೇಡಲಿ ಎಂದು ಎನಗರಿಯದಯ್ಯ. ತಂದೆ ನಿನ ನಂಬಿ ಬಂದೆ ಶರಣೆಂದು, ತಂದೆ ನಿನ ನಂಬಿ ಬಂದೆ ಶರಣೆಂದು, ಕೈ ಹಿಡಿದು ಕಾಪಾಡು ಕರುಣಾಂತಾರೆ ದಯ ತೋರ ಕರುಣಾಳ ಮಹದೇಶ್ವರ. ಒರೆಯೋ ಶಶಿಶೇಖರ ದಯ ತೋರ ಕರುಣಾಳು ಮಹದೇಶ್ವರ ಮಹದೇಶ್ವರ ಮಹದೇಶ್ವರ.
ದೀರ್ಘಾಯುಷ್ಯ ಮತ್ತು ಮೇಲಕ್ಕೇಳೆ ಪ್ರಾಣಕಾಂತೆ.
ಕಾಂತ, ರೋಷದಿಂದ ಹೋಗುತ್ತಿರುವ ಕಾರ್ಯವೆಲ್ಲಿಗೆ?
ಅಹೇ ಕಾಂತೆ, ನಾನು ಹೋಗುವ ಕಾರ್ಯದ ಮಾರ್ಗ ಮರ್ಮವು ನಿನಗೇತಕ್ಕೆ ಬೇಕು ಸುಂದರಿ?
ಪ್ರಿಯಾ, ನಿನ್ನ ಸತಿಯ ಮುಂದೆ ತಿಳಿಸಬೇಕಲ್ಲವೇ?
ಪ್ರಿಯೇ, ಸತಿಯಳ ಮುಂದೆ ತಿಳಿಸಬಾರದ ಸುಂದರಿ.
ಕಾಂತ, ಹಾಗಂದವರು ಯಾರು?
ಕಾಂತೆ, ಸತಿಯಳ ಮುಂದೆ ತಿಳಿಸಿದರೆ ಹೋದ ಕಾರ್ಯವು ಜಯ ಹೊಂದುವುದಿಲ್ಲ ಒಂದು ವೇದಶಾಸ್ತ್ರವನ್ನು ನುಡಿಯುತ್ತಿರುವುದಲ್ಲ ಸುಂದರಿ.
ವೇದಶಾಸ್ತ್ರದಲ್ಲಿ ನುಡಿತಿರುವುದೇ?
ಹೌದು ಸುಂದರಿ.
ಪ್ರಿಯಾ, ನಾನು ನಿನ್ನ ಅರ್ಧಾಂಗಿ ಅಲ್ಲವೇ?
ಪ್ರಿಯೇ, ಇಲ್ಲಂದವರು ಯಾರು ಕಾಂತೆ?
ಆದ ಮೇಲೆ ಹೇಳಬೇಕಲ್ಲವೇ?
ಸತಿಯಳ ಮುಂದೆ ತಿಳಿಸಬಾರದು ಕಾಂತೆ.
ಕಾಂತ, ಹಾಗಾದ್ರೆ ಹೇಳುವೆನು ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಪ್ರಿಯ ಪ್ರಿಯ ಹೃದಯ ರಾಜ ಪ್ರಿಯ ಪ್ರಿಯ ಹೃದಯ ರಾಜ ಬಾ, ತಳ ತಳನೆ ಹೊಳಿವ ರತ್ನ ಖಚಿತ ರಥವ, ತಳ ತಳನೆ ಹೊಳಿವ ರತ್ನ ಖಚಿತ ಕಣ್ಣು ಮೀಟಿದನ್ನ ಜೀವ ಪ್ರಿಯ ಪ್ರಿಯ.
ಹಲೋ ಹಲೋ.
ಹೋಗುವ ಕಾರ್ಯವ ವಿವರವ, ಹೋಗುವ ಕಾರ್ಯವ ವಿವರವ ತಿಳಿಸೋ ಎನ್ನಗೆ ಬೇಡುವೆ ಪತಿದೇವ. ಬೇಡುವೆ ಪತಿದೇವ, ಯಾರಳು ಈ ಕೋಪ ಏನಿದು ತಾಪ, ಆತುರದ ನಿನ ಪಯಣ ಎಲ್ಲಿಗೆ ರಮಣ? ಪ್ರಿಯ, ಆತುರದ ನಿನ ಪಯಣ ಎಲ್ಲಿಗೆ ರಮಣ? ಪ್ರಿಯ ಪ್ರಿಯ. ಪ್ರಿಯ ಪ್ರಿಯ, ಕಾಲ ಭೈರವನಂತೆ ಕಡೆಗಣ್ಣಿನಿಂದ ಹೋಗುತ್ತಿರುವ ಆ ನಿನ್ನ ಪಯಣವೆಲ್ಲಿಗೆ ರಮಣ?
ಪ್ರಿಯೇ,
ಸನ್ಮೋಹನ ಆಭರಣ.
ಏ ಸುಂದರಿ, ಈ ವೀರನು ಹೋಗುವ ಕಾರ್ಯವನ್ನು ಎಲ್ಲಿಗೆ ಬಂದು ಸತಿ ಆದ ಕೇಳುವುದು ನಿನ್ನ ಧರ್ಮವಲ್ಲ ಸುಂದರಿ.
ಹೌದೇ?
ಆದ ಕಾರಣ ಎಷ್ಟು ಮಾತ್ರ ತಿಳಿಸುವುದಿಲ್ಲ ರನ್ನೆ, ಎನ್ನ ಭಾಗ್ಯ ಸಂಪನ್ನೆ ಸುಂದರಿ.
ಸುಂದರ, ನಿನ್ನ ಪಯಣದ ವಿಚಾರ ತಿಳಿಸುವುದಿಲ್ಲವೇ?
ಸರ್ವತಾ ತಿಳಿಸುವುದಿಲ್ಲ ಸುಂದರಿ.
ಕಾಂತ, ತಿಳಿಸಬೇಕು.
ಕಾಂತೆ, ಸರ್ವತಾ ತಿಳಿಸುವುದಿಲ್ಲ ಸುಂದರಿ.
ಯಾತಕ್ಕೆ ತಿಳಿಸುವುದಿಲ್ಲ?
ಸತಿಯರ ಮುಂದೆ ತಿಳಿಸಿದರೆ ಹೋದ ಕಾರ್ಯವು ಜಯ ಹೊಂದುವುದಿಲ್ಲ ಕಾಂತೆ.
ಪ್ರಿಯ ಸತಿಪತಿಗಳಂದರು ದೇಹ ಎರಡಾದರೂ ಜೀವ ಒಂದೇ ಎನ್ನುವಂತೆ ಇರಬೇಕು.
ಪ್ರಿಯ, ಅದು ಅರಮನೆಯೊಳಗಡೆ ಸುಂದರಿ.
ಕಾಂತ, ಹಾಗಾದ್ರೆ ಹೇಳುವೆನು ಕೇಳು.
ಕಾಂತೆ, ಸಹಜವಾಗಿ ಹೇಳು.
ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನ್ನಗೆ ಓ ರಮಣ, ಎಲ್ಲಿಗೆ ನಿನ್ನಯ ಪಯಣ? ರತ್ನ ಮಣಿಮೆಯ ರಥವನೇರಿ ಹೋಗುವುದೆಲ್ಲಿಗೆ ಬರದೆ? ರತ್ನ ಮಣಿಮೆಯ ರಥವನೇರಿ ಹೋಗುವುದೆಲ್ಲಿಗೆ ಬರದೆ? ಕರವ ಮುಗಿಯುವೆನ ತಿಳಿಸೋ ನಿನ್ನ ಪಯಣ, ಕರವ ಮುಗಿಯುವೆನ ತಿಳಿಸೋ ನಿನ್ನ ಪಯಣ, ನನ್ನ ಬಾಳಿನ ಪ್ರಿಯತಮ. ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನ್ನಗೆ ಓ ರಮಣ, ಎಲ್ಲಿಗೆ ನಿನ್ನಯ ಪಯಣ? ಪ್ರಿಯಾ, ನಿನ್ನ ಅರ್ಧ ದೇಹಕ್ಕೆ ಬಾಧ್ಯಳಾದ ಕಾರಣ ಪತಿಯ ವಿಚಾರವನ್ನು ತಿಳಿದುಕೊಳ್ಳುವುದು ಸತಿಯಾದ ನನ್ನ ಧರ್ಮ ನಲ್ಲ.
ಪ್ರಿಯೇ, ಕಾರಣ ಅಲ್ಲೇ
ಆದ್ದರಿಂದ ನಿನ್ನ ಪಯಣದ ವಿಚಾರವನ್ನು ತಿಳಿಸು ರಮಣ, ಸನ್ಮೋಹನಾಭರಣ.
ಅಯ್ಯೇ, ನೀಲಾಕಾಶದಲ್ಲಿ ಚಂದ್ರನಂತ ಪ್ರಕಾಶಿಸುವ ಸುಂದರ ಮುಖವುಳ್ಳ ಪ್ರಾಣಕಾಂತೆ,
ಪ್ರಾಣಪತಿ,
ಈ ನಿನ್ನ ನಲ್ಲನು ಹೋಗುವ ಕಾರ್ಯದ ಮಾರ್ಗ ಮರ್ಮವು ನಿನಗೇ ತಕ್ಕಬೇಕು ಸುಂದರಿ.
ನನಗೆ ಬೇಕಾಗಿರುವುದಲ್ಲ ಸುಂದರ.
ಅಯ್ಯೇ ಸುಂದರಿ, ಸತಿಯಳ ಮುಂದೆ ತಿಳಿಸಿದರೆ ಹೋದ ಕಾರ್ಯವು ಜಯವಾಗುವುದಿಲ್ಲವೆಂದು ವೇದಶಾಸ್ತ್ರವು ಸಾರುವುದು.
ಹೌದೇ
ಆದ ಕಾರಣ ಎಷ್ಟು ಮಾತ್ರಕ್ಕೆ ತಿಳಿಸುವುದಿಲ್ಲ ಕಾಂತೆ, ಸದ್ಗುಣವಂತೆ ಕಾಂತೆ, ಸರ್ವತಾ ತಿಳಿಸುವುದಿಲ್ಲ ಸುಂದರಿ.
ಅಂತ ತಿಳಿಸಬೇಕು. ಪ್ರಿಯಾ ನಲ್ಲ, ನೀನು ನನ್ನ ಪ್ರೀತಿಯ ಪತಿಯಲ್ಲವೇ?
ಪ್ರಿಯೇ ನಲ್ಲೇ ಇಲ್ಲಂದವರಾರು ಸುಂದರಿ?
ಆದರೆ ನಿನ್ನ ಪಯಣದ ವಿಚಾರವನ್ನು ತಿಳಿಸುವುದಿಲ್ಲವೇ?
ಅಯ್ಯೇ ಸುಂದರಿ,
ಸುಂದರ ನಲ್ಲ ಪ್ರಾಣಕಂತ ಹೇಳುವನು ಕೇಳು.
ಸುಂದರಿ ನಲ್ಲೇ ಪ್ರಾಣಕಾಂತಿ, ಅದೇ ಸವಿಸ್ತಾರವಾಗಿ ಹೇಳು.
ಎಲ್ಲಿಗೆ ನಿನ್ನ ಪಯಣ ತಿಳಿಸನಗೆ ಓ ಜಾಣ, ಸತಿಯಾಳ ಮುಂದೆ ನೀ ತಿಳಿಸಾದ ಕಾರ್ಯವೋ ಎಲ್ಲಿಗೆ ನನ್ನ ಪಯಣ. ಹೇಳದೆ ಕೇಳದೆ ಪಯಣವನ್ನ ಬೆಳೆದೆ ಹೋಗುವಂತ ಕಾರ್ಯವನ್ನ. ಹೇಳದೆ ಕೇಳದೆ ಹೋಗುವಂತ ಕಾರ್ಯ ಸತಿಯಾಳ ಮುಂದೆ ನೀನು ತಿಳಿಸಂದು ಬೇಡವೆ ನಾನು, ಎನ್ನಾಯ ಮಾತನ್ನು ನೀ ಕೇಳಯ್ಯ. ಹೀಗೆ ತಿಳಿಸನಗೆ ಓ ಜಾಣ, ಎಲ್ಲಿಗೆ ನಲ್ಲ ನಿನ್ನ ಪಯಣ ತಿಳಿಸನಗೆ ಹೋದ. ಕಾಂತ,
ಕಾಂತೆ,
ಪ್ರಿಯ, ಹೇಳದೆ ಕೇಳದೆ ಹೋದರೆ ನನ್ನ ಗಯತಿ ಏನು ಪ್ರಾಯಣಪತಿ?
ಪ್ರಿಯೇ, ಅಯೇ ಸುಂದರಿ, ಈ ನಿನ್ನ ಪತಿಯು ಭೋಗ ಕಾರ್ಯವ ಅಂತದ್ದಿರುವುದು ಸುಂದರಿ.
ಸುಂದರ ಕಾಂತ, ನಿನ್ನ ತಮ್ಮನ ಇದರಂತೆ ಹೋಗಿ ಹಿಂದಿರುಗಿ ಬರದೆ ಹಾಗೆ ಹೋಗಿರುವನು.
ಕಾಂತೆ, ನನ್ನ ತಮ್ಮನು ಹೋದಂತೆ ನಾನು ಹೋಗುತ್ತೇನವೆಂದು ನಿನ್ನ ಮುಂದೆ ಹೇಳಿಲ್ಲವಲ್ಲ ಸುಂದರಿ.
ಆದ್ದರಿಂದ ನಿನ್ನ ಪಯಣದ ವಿಚಾರವನ್ನೇ ಎನ್ನ ಮುಂದೆ ತಿಳಿಸಿ ಹೋಗುವಂತನಾಗು ರಮಣ ಸನ್ಮೋಹನಾಭರಣ.
ಅಹೇ ನನ್ನ ಮುದ್ದು ಮುಖಿಯದಲ್ಲೇ, ನಿನ್ನ ಮಾತಿನ ಚಮಕೃತಿಯಂ ನಾವಲ್ಲೇ ನಾವಲ್ಲೇ.
ಪ್ರಿಯ,
ಈ ನಿನ್ನ ನಲ್ಲನು ಹೋಗುವ ಕಾರ್ಯದ ಮಾರ್ಗ ಮರ್ಮವು ನಿನಗೆ ತಿಳಿಯಬೇಕೆಂಬ ಮನಸ್ಸು ಬಂತೆ. ಹಾಗಾದರೆ ವೃತ್ತಾಂತವನ್ನು ಬಿತ್ತರಿಸುವೆ, ಚಿತ್ತವಿಟ್ಟು ಕೇಳು.
ಹೇಳು, ಚೆನ್ನಾಗಿ ಹೇಳು ಸುಂದರ.
ಅಯ್ಯೇ ಸುಂದರಿ, ಅಂತರದೊಳಗಿರುವ ಕುತಂತ್ರನಾದ ಅನಂತನ ಪ್ರಾಂತವಾದ ವೈಕುಂಠಕ್ಕೆ ಮುತ್ತಿಗೆಯನ್ನಿಟ್ಟು ಅವನ ಕಂಠವಂ ಕಡೆದು ಅವನ ಹೆಂಡತಿರಮ್ಯನ್ನ ಪಟ್ಟಣದ ರಾಣಿಯನ್ನಾಗಿ ಮಾಡಿಕೊಳ್ಳುವುದಕ್ಕೆ ಹೋಗುವನ ಸುಂದರಿ, ಸುರಸುತ ಕೊಂಬು ಕಂದರಿ.
ಸುಂದರ ಪ್ರಿಯ ವೈಕುಂಠಕ್ಕೆ ಹೊರಟಿರುವಿಯಾ?
ಕಾಂತೆ ಪ್ರಿಯೇ, ಸಾಧ್ಯವಾಗಿ ಹೋಗುವನ ಸುಂದರಿ.
ಬೇಡ ಕಾಂತ, ವೈಕುಂಠದಲ್ಲಿ ಮೆರೆಯುವ ಶ್ರೀಮನ್ ನಾರಾಯಣನು ಸಾಮಾನ್ಯದವನಲ್ಲ.
ಅದು ಯಾತಕ್ಕೆ ಸುಂದರಿ? ನಾನೇನಾರು ಸಾಮಾನ್ಯದವನೇನು ಸುಂದರಿ?
ಹರಿಹರಿ ಬ್ರಹ್ಮಾದಿಗಳನ್ನು ಸೆರೆ ಹಿಡಿಯಲು ಹೊರಟಿರುವನೆಂದು ಹೇಳಿದೆಯಲ್ಲ, ಅದು ನಿನ್ನ ಕೈಯಿಂದ ಆಗಲಾರದು.
ಸಾಧ್ಯವಾಗಿ ಹೋಗುತ್ತಿರುವನ ಸುಂದರಿ. ನಾನೇನು ರಣಯಾಳಿಯ ಪುತ್ರನೇನು ಕಾಂತೆ,
ಕಾಂತ? ನಾನು ರಣಹೇಡಿಯ ಪುತ್ರನೆಂದು ಹೇಳಲಿಲ್ಲ, ಅವರು ಮಾಯಕಾರರೆಂದು ಹೇಳಿದೆನು.
ಮತ್ತೆಂತ ಮಾತನ್ನಾಡಿ ಸುಂದರಿ? ನಾನು ಶಾಸ್ತ್ರ ಬಾಹುಳ್ಳವನ ಸುಂದರಿ.
ಕಾಂತ, ಸತಿಯಳ ಮಾತನ್ನು ಕೇಳು,
ಕಾಂತೆ, ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ. ನಾ ಹೋಗುವ ಕಾರ್ಯವನ್ನು ಮಾತ್ರ ಬಿಡುವುದಿಲ್ಲ ಪ್ರಿಯೇ, ಬಿಡುವುದಿಲ್ಲ ಸುಂದರಿ.
ಪ್ರಿಯ, ನಿಲ್ಲಿಸಬೇಕು. ಯಾತಕ್ಕೆ ಬಿಡುವುದಿಲ್ಲ
ನನ್ನ ತಮ್ಮನು ಮಡದಿರುವನು ಕಾಂತೆ.
ಕಾಂತ? ಅದಕ್ಕಾಗಿ ಹೇಳುತ್ತಿರುವೆನು, ನಿನ್ನ ತಮ್ಮನ ಅದೇ ರೀತಿಯಾಗಿ ಹೋಗಿ ಮಾಡಿದಿರುವನೆಂದು.
ಹೇ ಸುಂದರಿ, ನನ್ನ ತಮ್ಮನನ್ನು ಕೊಂದಂತೆ ಅವನು ನನ್ನನ್ನು ಕೊಲ್ಲುವುದು ಆಗುವುದಿಲ್ಲ ಕಾಂತೆ.
ಅಲ್ಲ ಪ್ರಿಯ ಸುಂದರ, ಮೋಸಕ್ಕೆ ಹೀಡ್ಯಾರು
ಪ್ರಿಯೇ ಸುಂದರಿ, ಅವನ ಮೋಸ ನನ್ನ ಮುಂದೆ ನಡೆಯಲಾರ ಸುಂದರಿ.
ಅಲ್ಲ?
ಅಲ್ಲ, ಅದೇನು ಚೆನ್ನಾಗಿ ಹೇಳು.
ಹೇಳುವೆನು ಕೇಳು. ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೆ ಫಲವಿಲ್ಲ.
ಎಷ್ಟು ಹೇಳಿದರೆ ಬಲವಿಲ್ಲ ಸುಂದರಿ.
ಕಾಂತ, ಸರಿಯಲ್ಲ, ಇದು ಒಳಿತಲ್ಲ.
ಕಾಂತೆ
ಕಾಂತ, ನಿನ್ನ ಹಿತಕ್ಕಾಗಿ ನಾನು ಹೇಳುತ್ತಿರುವೆನು.
ಕಾಂತೆ ಸುಂದರಿ ಪ್ರಿಯೇ,
ಪ್ರಿಯ, ಸರಿಯಲ್ಲ, ಇದು ಒಳಿತಲ್ಲ.
ಯಾತಕ್ಕೆ ಸರಿಯಲ್ಲ ಕಾಂತೆ? ಮಾರಣೆಯನ್ನು ಮಾತನಾಡುತ್ತಿರುವ ಕಾಂತೆ, ಪ್ರಾಣಕಾಂತೆ.
ಪ್ರಾಣಪತಿ, ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೆ ಫಲವಿಲ್ಲ. ಸರಿಯಲ್ಲ, ಇದು ಒಳಿತಲ್ಲ, ಸರಿಯಲ್ಲ, ಇದು ಒಳಿತಲ್ಲ.
ಮಾತನು ಮೀರಿ ನೀನು ವೈಕುಂಠಕ್ಕೆ ಹೋಗುವೆಯ. ಸತಿಯಳ ಮಾತನು ಮೀರಿ ನೀನು ವೈಕುಂಠಕ್ಕೆ ಹೋಗುವೆಯ. ಬೇಡವೆಂದು ಬೇಡವೆ ಕಾಂತ, ಎನ್ನ ಮಾತು ಕೇಳ ನೀನು. ಬೇಡವೆಂದು ಬೇಡವೆ ಕಾಂತ, ಎನ್ನ ಮಾತು ಕೇಳ ನೀನು, ಎನ್ನ ಮಾತು ಕೇಳ ಎನವೆನೋ. ಪ್ರಿಯ, ಈಗಲಾದ್ರೂ ಕೇಳು.
ಈಗಲೂ ಕೇಳೋದಿಲ್ಲ ಸುಂದರಿ.
ಕಾಂತ, ನಾನು ಪ್ರೀತಿಯಿಂದ ಹೇಳ್ತೀನಿ.
ಕಾಂತೆ, ನಾನು ಪ್ರೀತಿಯಿಂದ ಹೇಳುತ್ತಿರುವನಲ್ಲ ಸುಂದರಿ.
ಸುಂದರ ನಲ್ಲ, ಹೇಳಿದ ಮಾತನ್ನು ಕೇಳು.
ಸುಂದರಿ ನಲ್ಲೇ, ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಸುಂದರಿ.
ಎನ್ನಯ ಮಾತನು ಕೇಳೋ ಪ್ರಿಯ.
ಪ್ರಿಯೇ
ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೆ ಫಲವಿಲ್ಲ. ಸರಿಯಲ್ಲ ಒಳಿತಲ್ಲ, ಸರಿಯಲ್ಲ ಒಳಿತಲ್ಲ. ಪ್ರಿಯ,
ಪ್ರಿಯೇ,
ಸತಿಯಾದ ಎನ್ನ ಮಾತು ಕೇಳು, ಯುದ್ಧದ ಆಸೆಯನ್ನು ಮರಿ ಮಾಡು.
ಸತಿಯಾದ ಮಾತನ್ನು ಕೇಳಿದರೆ ಈ ಸಭ ಜನರು ನನ್ನನ್ನು ರಣಗೇಡಿ ಎನ್ನುವರ ಸುಂದರಿ.
ನಲ್ಲ, ಆ ವೈಕುಂಠದಲ್ಲಿ ಮೆರೆಯುವ ಶ್ರೀಹರಿಯನ್ನು ಸೆರೆ ಹಿಡಿದು ಬರುವೆನೆಂದು ಹೇಳಿದೆಯಲ್ಲ
ನಲ್ಲೇ, ಸಹಜವಾಗಿ ಸೆರೆ ಹಿಡಿದು ಬರುವನ ಸುಂದರಿ.
ಕಾಂತ, ಅದು ಮಾತ್ರ ನಿನ್ನಿಂದ ಆಗಲಾರದು.
ಕಾಂತೆ, ಅವನನ್ನು ಗೆಲ್ಲುವುದು ನನ್ನಂತ ವೀರಪುತ್ರನಿಗೆ ಮಾತ್ರ ಸಾಧ್ಯ ಕಾಂತೆ.
ಪ್ರಿಯ, ನಿನ್ನಂತೆ ನಿನ್ನ ಅನುಜನಾದ ಹಿರಣ್ಯಾಕ್ಷನು ಹೋಗಿ ಮಡಿದು ಹೋಗಲಿಲ್ಲವೇ ನಲ್ಲ, ತಿಳಿಯಲಿಲ್ಲವೇ ಅದರ ವಿಷಯವೆಲ್ಲ.
ಪ್ರಿಯೇ, ಹೋಗಿ
ಚೊನ್ನಳ್ಳಿ ಕಲ್ಲಪ್ಪ ಇವರು ಹಿರಣ್ಯಕಶಿಪನ ಪಾತ್ರಕ್ಕೆ 200 ರೂಪಾಯಿಗಳನ್ನು ಆಯಾರು ಮಾಡಿರ್ತಾರೆ.
ಇಲ್ಲಿ ಪಟ್ಟದ ರಾಣಿಯಾದ ಕೈಯಾದು ಎಂತ ದಿಟ್ಟ ಪುರುಷನ ಮುಂದೆ ಕೆಟ್ಟ ನುಡಿಗಳನ್ನು ನುಡಿದರೆ
ಸುಂದರ,
ಕರುಣೆ ಇಲ್ಲದೆ ನಿನ್ನ ಕರಗಳನ್ನು ಕಿತ್ತಿ ಕಾಲಭೈರವನ ಹೆಂಡತಿಯಾದ ಕುಂಬಿನಿಗೆ ಸಂಭ್ರಮ ಪಡಿಸುವೆ. ಇಲ್ಲಿ ನಲ್ಲೇ ಎನ್ನ ಭುಜಬಲದ ಶೌರ್ಯವು ನೀನೇನು ಬಲ್ಲೆ?
ಬಲ್ಲಿರುವೆನಲ್ಲ.
ಈ ಹಿರಣ್ಯನಂದರೆ ಅರಣ್ಯವೇ ನಡುಗುವುದು, ಕಶ್ಯಪ್ಪನೆಂದರೆ ಕಾರ್ಮೋಡವೇ ಕುಗ್ಗುವುದು. ಅಯೇ ಸುಂದರಿ, ಹಿರಣ್ಯ ಕಶ್ಯಪನೆಂದ ಹೆಸರೆತ್ತು ಮಾತ್ರಕ್ಕೆ ಈ ಯಾವತ್ ಭೂಮಿ ಆಕಾಶವು ಬೋ ಎಂದು ಒದರುವ ಕಾಂತೆ, ಸದ್ಗುಣವಂತೆ ಕಾಂತೆ.
ಸುಂದರ,
ಬಾ ಸಾರಥಿ.
ಹಿರಣ್ಯಕಶಿಪನ ಪಾತ್ರ ಮಾಡಿರ್ತಾರೆ. ಅವರಿಗೆ ಶಾಲ್ ಸನ್ಮಾನವನ್ನು ಮಾಡಿ ಒಂದು ಆಶೀರ್ವಾದ ಗುರುಗಳ ಶಾಲ್ ಸನ್ಮಾನವನ್ನು ಮಾಡಿ ಗೌರವವನ್ನು ಸಮರ್ಪಿಸಿರುತ್ತಾರೆ.
ವಕ್ಲಾಣಿ ಬಸವರಾಜ
ಆಚಾರ್ಯರು ಸಹಿತ ನಮ್ಮ ಎಲ್ಲ ಕಲೆಯಲ್ಲಿ ನುರಿತಕ್ಕಂಥ ವಿರಾಟಪ್ಪನವರಿಗೆ ಇವತ್ತು ಶಾಲ್ ಸನ್ಮಾನವಾಗಿ ಆಶೀರ್ವದಿಸಿದ್ದಾರೆ.
ಪ್ರಿಯ, ಸುಂದರ, ಹಾಗಾದ್ರೆ ಹೇಳುವೆನು ಕೇಳು.
ಪ್ರಿಯೇ, ಸುಂದರಿ, ಚೆನ್ನಾಗಿ ಹೇಳು.
ಬಾರೋ ಸುಂದರನೇ, ಬಾಳ ಚಂದಿರನೇ, ಬಾರೋ ಸುಂದರನೇ, ಬಾಳ ಚಂದಿರನೇ, ಎನ್ನಾಯ ಮಾತನ್ನು ಕೇಳು, ಹೇಳುವೆ ನಿನಗೆ ಓ ಸುಂದರ. ಬಾಲನ್ಯನ ಬಾರೋ ಸುಂದರನೇ, ಬಾಳ ಚಂದಿರನೇ, ಎನ್ನಾಯ ಮಾತನ್ನು ಕೇಳು, ಹೇಳುವೆ ನಿನಗೆ. ಅನುರಾಗವ ಆಲಂಗಿಸೋ. ನಿನ್ನಯ ರೂಪವ ಸೋತು ಬಂದೆನ ಕೇಳೋ ಮಾತನ್ನು ನಿನ್ನಯ ರೂಪವ ನೋಡಿ ಬಂದೆನಾ. ಬಾರೋ ಸುಂದರನೇ, ಬಾಳ ಚಂದಿರನೇ, ಎನ್ನಾಯ ಮಾತನ್ನು ಕೇಳು, ಹೇಳುವೆ ನಿನ್ನ ಅನುರಾಗವೇ ಆಲಂಗಿಸೋ. ಪ್ರಿಯಾ,
ಪ್ರಿಯೇ, ಸುಂದರಿ,
ಸುಂದರ, ನನ್ನ ಮಾತು ಕೇಳು.
ನಿನ್ನ ಮಾತು ಕೇಳುವುದಿಲ್ಲ, ನಾ ಹೋಗುವ ಕಾರ್ಯವನ್ನು ಮಾತ್ರ ಬಿಡುವುದಿಲ್ಲ.
ಕಾಂತ, ಉಲ್ಲಾಸದಿಂದ ಇರು ಈ ಅರಮನೆಯಲ್ಲಿ.
ಕಾಂತೆ, ಅದೆಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸುಂದರಿ.
ಕಾಂತ, ಆದರಿಂದ ಸರ್ವತ ನಾನು ನಿನ್ನನ್ನು ಕಳಿಸಲಾರೆನು ಕಾಂತ, ಮಹಾಗುಣವಂತ.
ಕಾಂತೆ, ಆಹೇ ಎನ್ನ ಹೋದ ಮುದ್ದು ಮುಖಿಯಾದ ಸುಂದರಿ, ಇತ್ತ ಬಾಯನ್ನ ಚಿತ್ತ ಬೀಜದ ಮೇಲೆ ಕುಳಿತುಕೋ. ಅಹೇ ಸುಂದರಿ, ಆ ಹರಿಯ ಕೂಡ ಯುದ್ಧಕ್ಕೆ ಹೋಗುವನೆಂದು ಹೇಳಿದೆಯಲ್ಲ, ಹೋಗ ಬಂದು ಹೇಳೋದಕ್ಕೆ ನಿನ್ನ ನಾಲಿಗೇನು ಉದ್ದವಾಯ್ತು ಹಾಗೆ?
ಹೌದು ಪ್ರಿಯ. ಇಲ್ಲ ಕಾಂತ.
ಅಯ್ಯೇ ಸುಂದರಿ, ಇಂಥ ಹೆಮ್ಮೆಯ ರಣಪುತ್ರನು ರಣಭೂಮಿಯಲ್ಲಿ ಹೋಗಿ ಯುದ್ಧ ಮಾಡಿ ಆರಾಮ್ ಕೊಂದುವನೇ ಹೊರತು ನಿನ್ನಂತ ಹೆಂಗಸಿನ ಜೊತೆ ಮಣಿಮಯ ಮಂಚಕ್ಕೆ ಮಾತ್ರ ಬರೋದಿಲ್ಲ.
ನಲ್ಲ
ಏ ಸುಂದರಿ, ಆದ ಕಾರಣ ಹೋಗುವ ಕಾರ್ಯವನ್ನು ಮಾತ್ರ ಬಿಡುವುದಿಲ್ಲ ರನ್ನೆ, ಎನ್ನ ಭಾಗ್ಯ ಸಂಪನ್ನೆ.
ಸುಂದರ.
ಕಾಂತೆ,
ಪ್ರಾಣಪತಿ, ಹೇಳುವನೆ ಕೇಳು.
ಪ್ರಾಣಸತಿ, ಅದೇನು ಚೆನ್ನಾಗಿ ಹೇಳು.
ಪತಿಯೇ, ನಿನ್ನ ಪಟ್ಟದ ರಾಣಿ ನಾನು, ಕೈ ಹಿಡಿದ ಸಹಧರ್ಮಿಣಿ, ಸುಖ ದುಃಖದಿ ಸಮಭಾಗಿನೇ. ಪ್ರಾಣಕಾಂತ, ಚೆನ್ನಾಗಿ ಕೇಳು.
ಪ್ರಾಣಕಾಂತೆ, ಚೆನ್ನಾಗಿ ಹೇಳು.
ಪತಿಯೇ, ನಿನ್ನ ಪಟ್ಟದ ರಾಣಿ ನಾನು, ಕೈ ಹಿಡಿದ ಸಹಧರ್ಮಿಣಿ ಸುಖ ದುಃಖದಿ ಸಮಭಾಗಿನಿ ಪತಿಯೇ. ಕಾಂತ, ಚೆನ್ನಾಗಿ ಕೇಳು. ನಮ್ಮಯ ಪ್ರೀತಿಯ ಸುತ ಪ್ರಹ್ಲಾದನ ಕಾಣದೆ ನಾನೀಗ ಆಯಿತು ಬಹುದಿನ. ನಮ್ಮಯ ಪ್ರೀತಿಯ ಸುತ ಪ್ರಹ್ಲಾದನ ಕಾಣದೆ ನಾನೀಗ ಆಯಿತು ಬಹುದಿನ. ಮಂತ್ರ ಕರಿಸ ಎಂದು ಬೇಡವೇ, ಪುತ್ರನ ಕರಿಸ ಎಂದು ಬೇಡವೇ, ಎನ್ನಯ ಮಾತನು ಕೇಳೋ ನೀನು, ಚೆನ್ನಾಗಿ
ಕಾಂತೆ, ಚೆನ್ನಾಗಿ ಹೇಳು
ಎನ್ನಯ ಮಾತನು ಕೇಳೋ ನೀನು ಪತಿಯೇ, ನಿನ್ನ ಪಟ್ಟದ ರಾಣಿ ನಾನು, ಕೈ ಹಿಡಿದ ಸಹಧರ್ಮಿಣಿ ಸುಖ ದುಃಖ ಸಮಭಾಗಿನೇ. ಪ್ರಿಯ, ಮಗನಾದ ಪುತ್ರನಾದ ಪ್ರಹ್ಲಾದನನ್ನು ಕಾಣದೆ ಬಹುದಿನಗಳು ಆದವು.
ಪ್ರಿಯೇ. ಹೌದು, ಹೌದೇನು ಸುಂದರಿ?
ಕಾಂತ, ಮಗನ ಮೇಲೆ ನಿನಗೆ ಸ್ವಲ್ಪವಾದರೂ ಪ್ರೀತಿ ಇಲ್ಲವೇ?
ಕಾಂತೆ, ಹಾಗಂತ ನಾನು ಹೇಳಿಲ್ಲವಲ್ಲ ಕಾಂತೆ.
ಕರೆದು ಮಾತನಾಡಿಸು ಎನ್ನುವ ಸೌಜನ್ಯವೂ ನಿನಗಿಲ್ಲವೇ?
ಸ್ವಲ್ಪ ಸೈರಿಸು ಕಾಂತೆ, ಕರೆಸುವೆನು ಕಾಂತೆ.
ಕಾಂತ, ಮಗನನ್ನು ನೋಡಬೇಕೆಂದು ಎನ್ನ ಮನದ ಆಸೆ ಆಗಿರುವುದು. ಆದ್ದರಿಂದ ಮಗನನ್ನು ಕರೆಸು ಪ್ರಿಯ, ಮುಗಿಯುವೆನು ನಿಂಗೆ ಕೈಯ.
ಎಲೆ ಆಕರ್ಷ ಸ್ತ್ರೀಯಳಾದ ಸುತತಿ, ನನ್ನ ಮೋಹದ ಸತಿ, ನನ್ನನ್ನು ರಾಕ್ಷಸನೆಂದುಕೊಂಡಿರುವೆಯಾ ಅಥವಾ ನನಗೆ ಕರುಣೆ ಇಲ್ಲದ ರಾಕ್ಷಸನೆಂದು ಭಾವಿಸಿರುವೆಯಾ?
ಸುಂದರ, ಇಲ್ಲ
ಅಯ್ಯೇ ಸುಂದರಿ, ಮಕ್ಕಳ ಭಾಗ್ಯವೇ ಮಹಾಭಾಗ್ಯವೆಂದು ವೇದಶಾಸ್ತ್ರವು ಸಾರುವುದು. ಆದ ಕಾರಣ ನನಗೆ ಮಕ್ಕಳ ಮೇಲೆ ಪ್ರೀತಿಲ್ಲವೇ ಹೇಗೆ?
ಹಾಗಂದಿಲ್ಲವಲ್ಲ ಕಾಂತ.
ತಕ್ಷಣವ ಭಟರಿಂದ ಸುಭಟ ಕುಲೋತ್ಮನಾದ ಸುತನನ್ನು ಎನ್ನ ಈ ಅರೆಮಂದಿರಕ್ಕೆ ಕರೆಸಿಕೊಳ್ಳುವೆನೆ. ಕಾಂತೆ, ಬಿಟ್ಟು ಬಿಡು ನೀನು ಮಗನ ಮೇಲೆ ಚಿಂತೆ.
ಪ್ರಿಯಾ, ನಿನ್ನ ಇಷ್ಟದಂತಾಗಲಿ ಕಾಂತ ಗುಣವಂತ.
ಪ್ರಿಯೇ, ಈ ಸಾರಥಿ ಕಡ್ಡ ಮಾಟದ ಕುರುಕುಲದಡಿಗೆ ಹೋಗಿ ಪಟವಿಗೆ ಒಡೆಯನಾದ ಹಿರಣ್ಯಕಶಿಪ ಮಹಾರಾಜನ ಪುತ್ರನಾದ ಪ್ರಹ್ಲಾದನನ್ನು ಬರ ಹೇಳಿದನೆಂದು ಗುರುಕುಲದ ಗುರುಗಳಾದ ಚಂಡ ಮಾರ್ಕರಿಗೆ ಹೇಳಿ ಕರೆತರುವಂತನಾಗು ಸಾರಥಿ. ಜಾಗೃತಿ.
ತಮ್ಮಿಷ್ಟದಂತಾಗಲಿ ದೇವ.